ಕೆಲವೊಮ್ಮೆ ನಿಜವಾದ ಸಭೆಯನ್ನು ಸತ್ಯವೇದದ ಸಂಪೂರ್ಣ ಮಾನದಂಡದಿಂದಲ್ಲ, ಬದಲಾಗಿ ಮನುಷ್ಯರ ಸಂಬಂಧಿಸಿದ ಮಾನದಂಡಗಳಿಂದ ಮತಭೇದ ಎಂದು ಪಟ್ಟಕಟ್ಟಲಾಗುತ್ತದೆ. ಪ್ರಾತಿನಿಧಿಕ ಉದಾಹರಣೆಯೆಂದರೆ ಆದಿಸಭೆಯ ನಂಬಿಕೆ, ಇದನ್ನು ಮತಭೇದ ಎಂದು ಪಟ್ಟಕಟ್ಟಲಾಯಿತು. ಈ ಮನುಷ್ಯನು ಪೀಡೆಯಂತಿದ್ದು ಲೋಕದಲ್ಲಿ ಎಲ್ಲೆಲ್ಲಿಯೂ ಇರುವ ಎಲ್ಲಾ ಯೆಹೂದ್ಯರಲ್ಲಿ ದಂಗೆಯನ್ನು ಎಬ್ಬಿಸುವವನೆಂತಲೂ ನಜರೇತಿನವರ ಪಾಷಂಡ ಮತದಲ್ಲಿ ಪ್ರಮುಖನೆಂತಲೂ ಕಂಡೆವು. ಯೆಹೂದ್ಯರು ಶರೀರದಲ್ಲಿ ಬಂದ ಕ್ರಿಸ್ತನನ್ನು ನಂಬಲಿಲ್ಲ ಮತ್ತು ಹಳೆಯ ಒಡಂಬಡಿಕೆಗೆ ಅಂಟಿಕೊಂಡರು. ಇದಲ್ಲದೆ ಹೊಸ ಒಡಂಬಡಿಕೆಯನ್ನು ಕೈಗೊಂಡ ಆದಿಸಭೆಯ ನಂಬಿಕೆಯನ್ನು ಅವರು ಮತಭೇದ ಎಂದು ಖಂಡಿಸಿದರು. ಎಷ್ಟಾದರೂ ದೇವರು ಶರೀರದಲ್ಲಿ ಬರುತ್ತಾರೆ ಮತ್ತು ಹೊಸ ಒಡಂಬಡಿಕೆಯನ್ನು ಸ್ಥಾಪಿಸುತ್ತಾರೆ ಎಂಬ ವಾಗ್ದಾನವನ್ನು ಆದಿ ಸಭೆ ಸಂಪೂರ್ಣವಾಗಿ ನಂಬಿತ್ತು. ಆದಿ ಸಭೆ ಯೇಸುವೆ ಶರೀರದಲ್ಲಿ ಬಂದ ದೇವರು ಎಂದು ಸಂಪೂರ್ಣವಾಗಿ ನಂಬಿತು ಮತ್ತು ಯೇಸು ಸ್ಥಾಪಿಸಿದ ಹೊಸ ಒಡಂಬಡಿಕೆಯನ್ನು ಹರಡಿತು. ಆದಿ ಸಭೆ ಯಹೂದಿ ನಾಯಕರ ದೃಷ್ಟಿಯಲ್ಲಿ ಮತಭೇದವಾಗಿ ಕಾಣುತ್ತಿತ್ತು, ಆದರೆ ದೇವರ ದೃಷ್ಟಿಕೋನದಲ್ಲಿ ಅದು ನಿಜವಾದ ಸಭೆಯಾಗಿತ್ತು. ಒಬ್ಬರ ಸ್ವಂತ ಸಿದ್ಧಾಂತಗಳ ಆಧಾರದ ಮೇಲೆ ಸಭೆಯನ್ನು ಮತಭೇದ ಎಂದು ಆರೋಪಿಸುವುದು ಎಷ್ಟು ಅಪಾಯಕಾರಿ ಎಂದು ಸತ್ಯವೇದದ ಇತಿಹಾಸವು ನಮಗೆ ಕಲಿಸುತ್ತದೆ. ಹಾಗಾದರೆ ಸತ್ಯವೇದವು ವ್ಯಾಖ್ಯಾನಿಸುವ ಸಂಪೂರ್ಣ ಮತಭೇದ ಎಂದರೇನು? ಸತ್ಯವೇದವನ್ನು ವ್ಯಾಖ್ಯಾನಿಸುವ ಸಂಪೂರ್ಣ ಮತಭೇದದ ನಂಬಿಕೆಗಳನ್ನು ಅವು ಯೇಸು ಸ್ಥಾಪಿಸಿದ ಹೊಸ ಒಡಂಬಡಿಕೆಯಿಂದ ಬಂದಿವೆಯೇ ಅಥವಾ ಅವು ಮನುಷ್ಯಕಲ್ಪಿತ ಸಿದ್ಧಾಂತಗಳಿಂದ ಬಂದಿವೆಯೇ ಎಂದು ಪರಿಶೀಲಿಸುವ ಮೂಲಕ ನಾವು ವ್ಯಾಯಿಸಬಹುದು. ಮೊದಲು, ಮನುಷ್ಯಕಲ್ಪಿತ ಸಿದ್ಧಾಂತವಾದ ಭಾನುವಾರದ ಆರಾಧನೆಯನ್ನು ಮಾಡುವ ಸಭೆ ಮತಭೇದವಾಗಿದೆ. ದೇವರು ಹತ್ತು ಆಜ್ಞೆಗಳಲ್ಲಿ ನಾಲ್ಕನೇ ಆಜ್ಞೆಯಾಗಿ ಸಬ್ಬತ್ ದಿನವನ್ನು ಪವಿತ್ರವಾಗಿ ಆಚರಿಸಲು ನಮಗೆ ಆಜ್ಞಾಪಿಸಿದರು. ಮತ್ತು ಯೇಸು ಸಬ್ಬತ್ ದಿನವನ್ನು ಆಚರಿಸುವುದು ತನ್ನ ಪದ್ಧತಿ ಎಂದು ಹೇಳಿದರು ಮತ್ತು ಸಬ್ಬತ್ ದಿನದಂದು ಸಭಾಮಂದಿರದಲ್ಲಿ ಶಾಸ್ತ್ರಗಳನ್ನು ಓದಿದರು. ಯೇಸು ಸಬ್ಬತ್ ಆಚರಿಸಲು ಕಾರಣವೆಂದರೆ ನಾವು ಅನುಸರಿಸಬೇಕಾದ ಮಾದರಿಯನ್ನು ನಮಗೆ ತೋರಿಸುವುದಾಗಿತ್ತು. ಹಾಗಾಗಿ ಸತ್ಯವೇದದಲ್ಲಿ ಕಂಡುಬರದ ಭಾನುವಾರದ ಆರಾಧನೆಯನ್ನು ಆಚರಿಸುವ ಸಭೆ ಮತಭೇದವಾಗಿದೆ.
ಎರಡನೆಯದು, ಪಸ್ಕವನ್ನು ಆಚರಿಸದ ಸಭೆ ಮತಭೇದವಾಗಿದೆ. ದೇವರು ನಮಗೆ ಆಚರಿಸಲು ಆಜ್ಞಾಪಿಸಿದ ಪಸ್ಕವು ಎಲ್ಲ ವಿಪತ್ತುಗಳಿಂದ ನಮ್ಮನ್ನು ರಕ್ಷಿಸುವ ಸತ್ಯವಾಗಿದೆ. ಯೇಸು ತನ್ನ ಶಿಷ್ಯರಿಗೆ ಪಸ್ಕವನ್ನು ಆಚರಿಸಲು ಆಜ್ಞಾಪಿಸಿದರು. ಸತ್ಯವೇದದಲ್ಲಿ ದಾಖಲಾಗಿರುವ ಪಸ್ಕವನ್ನು ಆಚರಿಸದ ಸಭೆ ಮತಭೇದವಾಗಿದೆ. ಮೂರನೆಯದು, ಸತ್ಯವೇದದಲ್ಲಿ ಕಂಡುಬರದ ಡಿಸೆಂಬರ್ ಇಪ್ಪತ್ತೈದರಂದು ಯೇಸುವಿನ ಜನನವನ್ನು ಆಚರಿಸುವ ಸಭೆ ಮತಭೇದವಾಗಿದೆ. ಸೂರ್ಯದೇವನನ್ನು ಆರಾಧಿಸುವ ಅನ್ಯಧರ್ಮದ ಪದ್ಧತಿಯಿಂದ ಕ್ರಿಸ್ಮಸ್ ಹುಟ್ಟಿಕೊಂಡಿತು. ಡಿಸೆಂಬರ್ ಇಪ್ಪತ್ತೈದರಂದು ಕ್ರಿಸ್ಮಸ್ ಆಚರಿಸಬೇಕೆಂದು ಸತ್ಯವೇದದಲ್ಲಿ ಯಾವುದೇ ದಾಖಲೆ ಇಲ್ಲ. ಹಾಗಾಗಿ ಸತ್ಯವೇದದಲ್ಲಿ ಕಂಡುಬರದ ಡಿಸೆಂಬರ್ ಇಪ್ಪತ್ತೈದರಂದು ಕ್ರಿಸ್ಮಸ್ ಆಚರಿಸುವ ಸಭೆ ಮತಭೇದವಾಗಿದೆ. ನಾಲ್ಕನೆಯದು, ಶಿಲುಬೆಯನ್ನು ಸ್ಥಾಪಿಸುವ ಸಭೆ ಮತಭೇದವಾಗಿದೆ. ಪ್ರಾಚೀನ ರೋಮನ್ನರು ಮರಣದಂಡನೆಯನ್ನು ವಿಧಿಸಲು ಶಿಲುಬೆಯನ್ನು ಬಳಸುತ್ತಿದ್ದರು. ಮಾನವ ನಿರ್ಮಿತ ಶಿಲುಬೆಯು ನಮಗೆ ಆತ್ಮರಕ್ಷಣೆ ಅಥವಾ ನಿತ್ಯಜೀವವನ್ನು ನೀಡಲು ಸಾಧ್ಯವಿಲ್ಲದ ವಿಗ್ರಹವಾಗಿದೆ ಎಂದು ಸತ್ಯವೇದವು ಎಚ್ಚರಿಸುತ್ತದೆ. ಹಾಗಾಗಿ ಯೇಸುವನ್ನು ಅಪರಾಧಿ ಎಂದು ಪರಿಗಣಿಸಿ ಆತನ ಮೇಲೆ ದೊಡ್ಡ ನೋವನ್ನುಂಟು ಮಾಡಲು ಬಳಸಲಾದ ಮರಣದಂಡನೆಗೆ ಬಳಸಲಾದ ಶಿಲುಬೆಯನ್ನು ಸ್ಥಾಪಿಸಿ ಪವಿತ್ರಗೊಳಿಸುವ ಸಭೆ ಮತಭೇದವಾಗಿದೆ. ಮತಭೇದ ಎಂಬುದನ್ನು ನಿರ್ಧರಿಸುವ ಏಕೈಕ ಮಾನದಂಡವೆಂದರೆ ಸತ್ಯವೇದ. ಎರಡು ಸಾವಿರ ವರ್ಷಗಳ ಹಿಂದೆ ತಮ್ಮದೇ ಆದ ಸಿದ್ಧಾಂತಗಳ ಆಧಾರದ ಮೇಲೆ ಯೇಸುವನ್ನು ಮತಭೇದ ಎಂದು ಆರೋಪಿಸಿದ ಜನರೆಲ್ಲರೂ ನಾಶವಾದರು. ಈ ಕಾಲದಲ್ಲೂ ಇದೇ ರೀತಿಯಾಗಿದೆ. ಮಾನವ ನಿರ್ಮಿತ ಸಿದ್ಧಾಂತಗಳನ್ನು ಅನುಸರಿಸುವ ಸಭೆ ಕೊನೆಯಲ್ಲಿ ನಾಶವಾಗುತ್ತದೆ, ಏಕೆಂದರೆ ಅವರು ಅನುಸರಿಸುವುದು ಸತ್ಯವೇದದ ದೃಷ್ಟಿಕೋನದಿಂದ ಸಂಪೂರ್ಣ ಮತಭೇದಗಳಾಗಿವೆ. ದಯವಿಟ್ಟು ಸತ್ಯವೇದದ ಬೋಧನೆಗಳನ್ನು ಅನುಸರಿಸುವ ನಿಜವಾದ ಸಭೆಯನ್ನು ಸುಳ್ಳು ಸಭೆಗಳಿಂದ ಪ್ರತ್ಯೇಕಿಸಿ ಮತ್ತು ಪರಲೋಕರಾಜ್ಯವನ್ನು ಪ್ರವೇಶಿಸಿ.